ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ಕಡಲನಗರಿ ಕಾರವಾರದ ಠಾಗೋರ್ ಕಡಲ ತೀರದಲ್ಲಿ ಬಗೆ ಬಗೆಯ ಗಾಳಿಪಟ ಹಾರಾಡಿದ್ರೆ ಕಡಲ ತೀರದಲ್ಲಿ ಯುವ ಜೋಡಿಗಳು ಸೆಲ್ಫಿಗೆ ಪೋಸ್ ಕೊಟ್ಟು ಎಂಜಾಯ್ ಮಾಡಿದ್ರು. ಅರೆ, ಏನ್ ವಿಶೇಷ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಒಂದೆಡೆ ಬಾನಿನಲ್ಲಿ ಮುಗಿಲೆತ್ತರಕ್ಕೆ ಹಾರುತ್ತಿರುವ ನೂರಾರು ಗಾಳಿಪಟಗಳು, ಮತ್ತೊಂದೆಡೆ ಶಾಂತವಾದ ಕಡಲ ತೀರದಲ್ಲಿ ಸೂರ್ಯಾಸ್ತಮಾನದ ಸುಸಂದರ್ಭದಲ್ಲಿ ಯುವ ಜೋಡಿಗಳ ಸೆಲ್ಫಿ ಕಲರವ. ಹೌದು, ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ್ದು. ವಿಶ್ವ ಪ್ರವಾಸೋದ್ಯಮ ದಿನದ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಪ್ರವಾಸೋದ್ಯಮ ಇಲಾಖೆ ಗಾಳಿಪಟ ಹಾರಿಸುವ ಸ್ಪರ್ಧೆಯ ಜೊತೆ ಸೆಲ್ಫಿ ಥೀಮ್ನನ್ನು ಆಯೋಜನೆ ಮಾಡಿತ್ತು. ಕಾರವಾರ ನಗರದ ಪ್ರಸಿದ್ಧ ಟಾಗೋರ್ ಕಡಲ ತೀರದಲ್ಲಿ ಈ ಸ್ಪರ್ಧೆ ಆಯೋಜಿಸಿದ್ದು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ದರು. ಇನ್ನು ಕೆಲವರು ವಿಭಿನ್ನ ಗಾಳಿಪಟವನ್ನ ಹಿಡಿದು ಕಡಲ ತೀರಕ್ಕೆ ಬಂದರೆ ಗಾಳಿಪಟ ಇಲ್ಲದೆ ಇರುವವರಿಗೆ ಪ್ರವಾಸೋದ್ಯಮ ಇಲಾಖೆಯಿಂದಲೇ ಗಾಳಿಪಟವನ್ನ ವಿತರಿಸಲಾಯಿತು. ಸುಮಾರು ಎರಡ್ನೂರಕ್ಕೂ ಅಧಿಕ ಜನರು, ಪುಟ್ಟ ಮಕ್ಕಳು ಕಡಲ ತೀರದಲ್ಲಿ ಗಾಳಿಪಟವನ್ನ ಹಾರಿಸಿ ಎಂಜಾಯ್ ಮಾಡಿದ್ರು. ಇನ್ನೊಂದೆಡೆ ಈ ದೃಶ್ಯವನ್ನ ಸಹ ನೋಡುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕಡಲ ತೀರದಲ್ಲಿ ಜನರು ಸೇರಿ ಎಂಜಾಯ್ ಮಾಡಿದ್ರು. ಜೊತೆಗೆ ಪ್ರವಾಸೋದ್ಯಮ ಇಲಾಖೆಯಿಂದ ಆಯೋಜಿಸಿದ್ದ ಸೆಲ್ಫಿ ಥೀಮ್ನಲ್ಲಿ ಪೋಸ್ ಕೊಟ್ಟು ಸೂರ್ಯಾಸ್ತದ ಮಜಾ ಅನುಭವಿಸಿದ್ರು.
ವರ್ಲ್ಡ್ ಟೂರಿಸಂ ಡೇ ಅಂಗವಾಗಿ ಇವತ್ತು ನಾವು ಆ, ಗಾಳಿಪಟ ಉತ್ಸವವನ್ನು ರವೀಂದ್ರನಾಥ್ ಠಾಗೂರ್ ಬೀಚಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಜನ ಇದರಲ್ಲಿ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು, ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. ಆ್ಯಂಡ್ ಮತ್ತೆ ಇಲ್ಲಿ ಒಂದು ಸ್ಯಾಂಡ್ ಆರ್ಟ್ ಕಾಂಪಿಟೇಷನ್ ಅನ್ನು ಕೂಡ ಮಾಡ್ತಾ ಇದ್ದೀವಿ. ಸುಮಾರು ಜನ ಅದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಫೋರ್ ಡೇಸ್ ಟೂರಿಸಂ ದಿನ ಅಂಗವಾಗಿ ಸಾಕಷ್ಟು ಪ್ರೋಗ್ರಾಮ್ಸ್ ಅನ್ನು ಮಾಡ್ತಾ ಇದ್ದೀವಿ. ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಅನ್ನು ಕೂಡ ಮಾಡಿದ್ದೀವಿ. ಅದರಲ್ಲಿ ಸುಮಾರು ಜನ ಭಾಗವಹಿಸಿದ್ರು, ಇನ್ಕ್ಲೂಡಿಂಗ್ ರಿಪೋರ್ಟರ್ಸ್, ಪತ್ರಕರ್ತರು ಸೇರ್ಕೊಂಡು ಎಲ್ಲರೂ ಕೂಡ ಭಾಗವಹಿಸಿದ್ರು. ಆ ಡ್ರಾಯಿಂಗ್ಸ್ ಎಲ್ಲ ಕೂಡ ನಮ್ಮ ಡಿ ಸಿ ಆಫೀಸಲ್ಲಿ ಮತ್ತೆ ಟೂರಿಸಂ ಡಿಪಾರ್ಟ್ಮೆಂಟ್ ಆಫೀಸಲ್ಲಿ, ನಾವು ಆ, ಮುಂದೆ ಹೊಸದಾಗಿ ಬರುವ ಆಫೀಸಲ್ಲೆಲ್ಲ ಕೂಡ ನಾವು ಹಾಕ್ತೀವಿ. ಆ್ಯಂಡ್ ಇನ್ನೊಂದು ಕಾಫಿ ಟೇಬಲ್ ಬುಕ್ಗೆ ನಾಳೆ ಒಂದು ಕವರ್ ಪೇಜನ್ನು ಲಾಂಚ್ ಮಾಡ್ತಾ ಇದ್ವಿ. ಸೊ ನಮ್ಮ ಕಡೆಯಿಂದ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಟೂರಿಸಂ ಡಿಪಾರ್ಟ್ಮೆಂಟಿಂದ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆ ಟೂರಿಸಂ ಪೊಟೆನ್ಷಿಯಲ್ ಏರಿಯಾ ಇರೋದ್ರಿಂದ ಟೂರಿಸ್ಟ್ ಅಟ್ರಾಕ್ಟ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ಎಷ್ಟು ಆಗುತ್ತೋ ಅಷ್ಟು ಮಟ್ಟಿಗೆ ಪ್ರಯತ್ನ ಮಾಡಿ ಕೆಲಸ ಮಾಡ್ತೇವೆ.
ಮೇಡಮ್, ನೀವೇ ಈ ಹಿಂದೆ ಇಂಥದ್ದು ಫೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಾ?
ಹೌದು ಹೌದು ಇಲ್ಲ, ನಾನು ಇಲ್ಲಿ ಎ ಸಿ ಆಗಿ ಕೆಲಸ ಮಾಡಿದೆ ಕುಮಟಾದಲ್ಲಿ. We have organised one program. ಅಲ್ಲೂ ಕೂಡ ಗೋಕರ್ಣ ಬೀಚಲ್ಲಿ ಇದೇ ಥರ ಕೈಟ್ ಫೆಸ್ಟಿವಲ್ ಅನ್ನು ಆರ್ಗನೈಸ್ ಮಾಡಿದ್ದೀವಿ. ತುಂಬ ನಾಸ್ಟಾಲಜಿಕ್ ಅನಿಸ್ತಾ ಇದೆ. ಸೇಮ್ ಸಿಮಿಲರ್ ಇವೆಂಟ್ ಈಗ ಡಿ ಸಿ ಆಗಿ ಬಂದು ಮಾಡ್ತಾ ಇದ್ದೀವಿ ಅಂತ ತುಂಬ ಖುಷಿ ಆಗ್ತದೆ.
ಸೊ ಖುಷಿ ಆಗ್ತಿದೆ.
Thank you.
ಪ್ರವಾಸೋದ್ಯಮ ದಿನಾಚರಣೆ ಹಿನ್ನೆಲೆಯಲ್ಲಿ ಕಳೆದ ಮೂರು ದಿನಗಳಿಂದ ಪ್ರವಾಸೋದ್ಯಮ ಇಲಾಖೆ ವಿಭಿನ್ನ ಕಾರ್ಯಕ್ರಮವನ್ನ ಕಡಲ ತೀರದಲ್ಲಿ ಆಯೋಜಿಸುತ್ತಾ ಬಂದಿದೆ. ಗಾಳಿಪಟ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದು, ಅದರಲ್ಲೂ ವೀಕೆಂಡ್ ಆಗಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ರು. ಇನ್ನು ಪ್ರತಿಯೊಬ್ಬರೂ ಬಗೆ ಬಗೆಯ ಗಾಳಿಪಟ ಹಾರಿಸುತ್ತಾ ಎಂಜಾಯ್ ಮಾಡಿದರು. ಸಂಜೆಯ ತಂಪು ಗಾಳಿಯಲ್ಲಿ ಸೂರ್ಯಾಸ್ತದ ದೃಶ್ಯ ಮತ್ತಷ್ಟು ಮೆರುಗು ನೀಡಿತ್ತು.
ಆ, ಇವತ್ತು ಪ್ರವಾಸೋದ್ಯಮ ಇಲಾಖೆಯಿಂದ ಗಾಳಿಪಟ ಉತ್ಸವ ನಡೀತಾ ಇದೆ. ಇದರಲ್ಲಿ ಸುಮಾರಷ್ಟು ಜನ ಭಾಗವಹಿಸಿದ್ದಾರೆ. ಅಂದರೆ ಸ್ಪರ್ಧಾತ್ಮಕವಾಗಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಸುಮಾರು ಜನ ಭಾಗವಹಿಸಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಬೇರೆ ಬೇರೆ ತರಹದ ವೆರೈಟಿಗಳು ಎಲ್ಲ ಕಾಣಸಿಗುತ್ತದೆ. ಈಗಲ್ ಆಗಿರ್ಬೋದು ಅಥವಾ ಟಾಮ್ ಆ್ಯಂಡ್ ಜೆರ್ರಿ, ಮಕ್ಕಳಿಗೆ ಅಟ್ರಾಕ್ಟ್ ಆಗುವಂಥದ್ದು ತುಂಬ ವೆರೈಟಿ ಇದೆ ಇದರಲ್ಲಿ. ಮತ್ತು ಸ್ನೇಕು, ಡ್ರ್ಯಾಗನ್ನು ಆ ಥರದ್ದೆಲ್ಲ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಅಂದರೆ ಇದರಿಂದ ಅಂದರೆ ಬೀಚ್ಗಳಲ್ಲಿ ಮಾಡೋದ್ರಿಂದ ಜನಸಂಖ್ಯೆನೂ ಅಂದರೆ ಪ್ರವಾಸೋದ್ಯಮ ಇದು ಡೆವಲಪ್ ಆಗುತ್ತೆ. ಮೇಯ್ನಾಗಿ ಪ್ರವಾಸೋದ್ಯಮ ಯ- ಕಾರವಾರ ಅಂತಂದರೆ ಬೀಚು ಸೈಡು ಇರೋವಂಥದ್ದು ಎಲ್ಲರಿಗೂ ಖುಷಿ ಕೊಡುತ್ತೆ. ಬೀಚ್ಗಳಿಗೆ ಬರೋದಂತಂದ್ರೇ ಖುಷಿ. ಅಂಥದ್ರಲ್ಲಿ ಈ ಥರ ಉತ್ಸವಗಳನ್ನು ಮಾಡೋದ್ರಿಂದ ಜನರಿಗೂ ಖುಷಿ ಕೊಡುತ್ತೆ. ಈ ಆ, ಪ್ರವಾಸೋದ್ಯಮ ಇಲಾಖೆನೂ ಆ, ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಅಂದರೆ ಟೂರಿಸಮ್ ಡೆವಲಪ್ಮೆಂಟ್ ಆಗುತ್ತೆ ಇದರಿಂದ. ಹೀಗೆ ಅಂದರೆ ಇಷ್ಟು ಸುಮಾರು ವರ್ಷ ಆಗಿತ್ತು, ಸ್ವಲ್ಪ ಕಡಿಮೆ ಇತ್ತು, ಈ ಥರದ ಆ್ಯಕ್ಟಿವಿಟೀಸ್ಗಳೆಲ್ಲ ನಡೀತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಜನರಿಗೇನು ಬೀಚಿಗೆ ಬರೋದು ಹೋಗೋದು ಅದಷ್ಟೇ. ಬಟ್ ಈ ಥರ ಉತ್ಸವಗಳನ್ನು ಹಮ್ಮಿಕೊಳ್ಳೋದ್ರಿಂದ ಖುಷಿ ಆಗುತ್ತೆ, ಜನರಿಗೂ ಖುಷಿ ಆಗುತ್ತೆ. ಇದರಿಂದ ಎಂಜಾಯ್ ಮಾಡ್ತಾರೆ. ಬೀಚ್ ಜೊತೆ ಈ ಥರ ಹೊಸ ಹೊಸ ಥರದ ಇವೆಂಟ್ಗಳನ್ನು ಮಾಡಿದರೆ ಇದರಿಂದ ಎಂಜಾಯ್ ಮಾಡ್ತಾರೆ. ಖುಷಿ ಆಯಿತು. ನಾನು ಬಂದು ಕೈಟೆಲ್ಲ ಹಾರಿಸ್ದೆ, ನನಗೂ ಖುಷಿ ಆಯಿತು. ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ಬಂದಿದ್ದೀವಿ, ಖುಷಿ ಕೊಡುತ್ತೆ.
ಗಾಳಿಪಟ ಸ್ಪರ್ಧೆಗೆ ಶಾಸಕ ಸತೀಶ್ ಸೈಲ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಸೇರಿದಂತೆ ಹಲವರು ಆಗಮಿಸಿ ತಾವು ಗಾಳಿಪಟವನ್ನ ಹಾರಿಸಿ ಪ್ರವಾಸಿಗರಿಗೆ ಹುರಿದುಂಬಿಸಿದರು. ಒಟ್ಟಿನಲ್ಲಿ ಕಾರವಾರದ ಕಡಲ ತೀರ ಸಮುದ್ರದ ಅಲೆಯಂತೆ ಗಾಳಿಪಟದ ಅಲೆಯಿಂದ ತುಂಬಿ ತುಳುಕುತ್ತಿದ್ದು ಜನ ಎಂಜಾಯ್ ಮಾಡಿದರು.